ಕೂಡ ಒಂದು ಕಂಟೆಂಟ್ ಆಗೋದು ಕೂಡ ಪರವಾಗಿಲ್ಲ. ನಿಮ್ಮೆಲ್ಲರಿಗೆ ಹೇಳೋದಿಷ್ಟೇ, ನಮ್ಮ ಉತ್ತರ ಕರ್ನಾಟಕ ಅಂದ್ರ ತನ್ನದೇ ಆದಂತ ಒಂದು ಶಕ್ತಿ ಐತಿ, ನಮ್ಮದೇ ಆದಂತ ಒಂದು ಭಾಷೆ ಐತಿ, ನಮ್ಮದೇ ಆದಂತ ಒಂದು ಕಲೆ ಐತಿ. ಈ ಕಲೆಯನ್ನ ಗಟ್ಟಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಜನತೆ ಇತ್ತೀಚೆಗೆ ತಮಗೆಲ್ಲರಿಗೂ ಗೊತ್ತೈತಿ, ಈ ಅಶ್ಲೀಲ ಹಾಡುಗಳು ಅಂತ ಬರಕತ್ತಾವ. ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ಹಾಡುಗಳಂತ ಬರ್ಲಿಕ್ಕತ್ತಾವ. ನಮ್ಮ ಪರ್ಸೋಣ ಒಳ್ಳೆ ರಿಯಾಕ್ಷನ್ ಕೊಟ್ಟಾರ ನಿನ್ನೆ ಸದನ ಬರ್ತೀನಿ ನಾನು ನಂತರದಲ್ಲಿ. ನಾನು ಒಂದು ಮಾತು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಆರ್ಕೆಸ್ಟ್ರಾಗಳಲ್ಲಿ ನಾವಂತರೂ ಕೂಡ ಮೊದಲಿನಿಂದಲೂ ಕೂಡ ಅದನ್ನು ಕಟ್ಟುನಿಟ್ಟಿನಿಂದ ಪಾಲಿಸಿಕೊಂಡೇ ಬಂದಿದ್ದೀವಿ. ಯಾಕಂದ್ರ ಸಮಾಜಕ್ಕೆ ಮಾರಕವಾಗ್ತಕ್ಕಂಥ ಹಾಡುಗಳನ್ನ ಹಾಡದೇನೆ ಎಲ್ಲೋ ಒಂದೊಂದು ಆದಾಗಲೂ ಕೂಡ ಅವುಗಳನ್ನ ನಾವು ತಿದ್ದಿ ಬುದ್ಧಿ ಹೇಳ್ಕೊಂತ ಬಂದಿದ್ದೇವೆ. ಇವಾಗ ಹೆಚ್ಚು ಕಡಿಮೆ ನಮ್ಮ ನೃತ್ಯ ಮಾಡಿರುವಂತಹ ಸಜ್ಜನಾಜಿ ಅವರು ನಮ್ಮ ಪ್ರತಿ ಆರ್ಕೆಸ್ಟ್ರಾಗಳಿಗೂ ಮೈತುಂಬ ಬಟ್ಟೆಗಳನ್ನು ಹಾಕೊಂಡು ಒಂದು ನೃತ್ಯ ಮಾಡ್ತಕ್ಕಂಥ ಆ ಒಂದು ಪದ್ಧತಿಯನ್ನು ಇಟ್ಕೊಂಡು ಬಂದಿದ್ದೀವಿ ಪ್ರಾರಂಭದಿಂದ 15 ವರ್ಷಗಳಿಂದ ಕೂಡ. ಹಂಗ ನಮ್ಮ ರಮೇಶ್ ಕುರುಬಗಟ್ಟಿ ಸರ್ ಅವರು ಒಂದು ಗೀತೆ ಹಾಡಿದ್ರು ಭಾರತ ದೇಶದ ಬಗ್ಗೆ, ಹಿಂದೂಸ್ತಾನದ ಬಗ್ಗೆ ಬಹಳ ಅದ್ಭುತವಾದಂತ ಒಂದು ಗೀತೆ. ಅಂತ ಹಾಡುಗಳು ಕೂಡ ಆರ್ಕೆಸ್ಟ್ರಾಗಳಲ್ಲಿ ಇರ್ತಾವ ಅನ್ನೋದಕ್ಕೆ ಒಂದು ಹೆಮ್ಮೆ ಪಡ್ತೀನಿ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಜೊತೆಗೆ ನಮ್ಮ ತಂಡದೊಳಗೆ ಒಂದು ದೇವರ ಗೀತೆ ಆದ ತಕ್ಷಣ ರೈತ ಗೀತೆಯನ್ನು ಹಾಡ್ತೀವಿ. ನಮ್ಮ ಮಲ್ಲು ಮುದ್ದೇಬಿಹಾಳ ಅವರು ಒಂದು ಸೊಗಸಾದ ಒಂದು ರೈತ ಗೀತೆಯನ್ನು ಕೂಡ ಹಾಡಿದ್ರು. ಎಲ್ಲಾ ಹಾಡುಗಳು ಇರ್ತಾವಲ್ಲಿ. ಆ ಹಾಡುಗಳ ಮಧ್ಯ ಮಧ್ಯದಲ್ಲಿ ಒಂದು ಇತ್ತೀಚೆಗೆ ಏನಾಗೈತಂದ್ರ, ಉತ್ತರ ಕರ್ನಾಟಕದವರು ಅಶ್ಲೀಲ ಹಾಡು ಅಶ್ಲೀಲ ಹಾಡು ಅಂತ ಒಂದು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಾಕತ್ತೀರಿ, ಒಂದು ಅವೇರ್ನೆಸ್ ಕೂಡ ಮೂಡಾಕತ್ತೈತಿ. ಅದನ್ನ ನಾವು ಬೆಂಬಲಿಸೋದಿಲ್ಲ, ಅದನ್ನ ನಾವು ಅವಾಯ್ಡ್ ಮಾಡ್ತೀವಿ. ಯಾಕಂದ್ರ ಅಶ್ಲೀಲ ಗೀತೆಗಳನ್ನು ಯಾವತ್ತಿಗೂ ನಾವು ಬೆಂಬಲಿಸೋದಿಲ್ಲ. ಅದು ನಾವೆಲ್ಲರೂ ಕೂಡ ಕೈ ಎತ್ತಿ ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೂಲಕ ಹೇಳೋಣ. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ದಕ್ಷಿಣ ಕರ್ನಾಟಕದೊಳಗೆ ಚಂದ ಹಾಡ್ತಾರಂತ ಅನ್ಕೋಬೇಡ್ರಿ. ಇವತ್ತು ಬರೀ janapada ಗೀತೆಗಳಂತ ಅನ್ನೋದಿಲ್ಲ ನಾನು. ಯಾಕಂದ್ರ ಸಿನಿಮಾ ಹಾಡುಗಳಲ್ಲಿಯೂ ಕೂಡ ನನಗೆ ತಿಳಿದ ಮಟ್ಟಿಗೆ ಶೇಕಡ ಶೇಕಡ ಶೇಕಡದಷ್ಟು ಅಸಭ್ಯವಾದ ಹಾಡುಗಳೇ ತುಂಬ್ಯಾವ. ಹೆಚ್ಚು ಕಡಿಮೆ ನಾವು ಚರ್ಚೆ ಮಾಡಕತ್ತಿದ್ದೀವಿ. ನಮ್ಮ ಪರಸುಣ್ಣ ಕೂಡ ಒಂದು ಹಾಡಿದ್ರು ನಿನ್ನೆ, ಒಂದು ಸಿನಿಮಾದ ಹಾಡು. ಆಕ್ಚುಲಿ ಅಷ್ಟು ನಮ್ಮ ಉತ್ತರ ಕರ್ನಾಟಕ ಹದಗೆಟ್ಟಿಲ್ಲ, ಇನ್ನೂ ಕೂಡ ಅದ್ರಲ್ಲಿ ಒಂದು ಐತಿ. ಅದು ಹಾಡ ಎರಡು ಟೈಟ್ಲ್ ಅಣ್ಣ, ಅದು ನಿನ್ನೆ ಹಾಡಿದ್ರೆ ಬಹಳ ನಿಜವಾಗ್ಲೂ ಖುಷಿ ಆಯ್ತದು ಸಿನಿಮಾದು.
ನೀನುಟ್ಟ ಸೀರೆಯಲ್ಲಿ ಕತ್ತಲೆ, ಆ ಕತ್ತಲೆ ಒಳಗೆ
ಸಿನಿಮಾ ಹಾಡಿದ್ರು. ಇನ್ನೊಂದೈತಿ, ಅದು ಯಾವ್ದಪ್ಪ ಅಂದ್ರ
ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ. ಏನ್ ನೋಡಿದಪ್ಪ?
ಅಲ್ಲ, ಈ ಹಾಡುಗಳು ಸಿನಿಮಾ ಹಾಡುಗಳಲ್ಲಿ ಅದಾವ. ನಿಮಗೆಲ್ಲರಿಗೂ ಸ್ವಲ್ಪ ಕ್ಲಾರಿಟಿ ಕೊಡ್ತೀವಿ, ಇಲ್ಲ ಇನ್ನ ಬಹಳ ಅದಾವ. ಆಮೇಲೆ ಹಳ್ಳಿ ಮೇಷ್ಟ್ರು ಹಾಡುಗಳೊಳಗೆ ಐತಿ.
ನಮ್ಮ ಆಹಾ.
ಎಫೆಕ್ಟ್ ಚೇಂಜಸ್ ಇದು ಬಹಳ ಅದಾವ, ಬಹಳ ಹೇಳಂಗಿಲ್ಲ ಆಕ್ಚುಲಿ. ಇವು ಇದಕ್ಕಿಂತ ನಾ ಬಹಳ ಕೇಳಕ್ ಹೋಗಲ್ಲ. ದಕ್ಷಿಣ.